ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಬೇಕಂದ್ರೆ, ಕಾರ್ಯಕ್ರಮದ ಅಧ್ಯಕ್ಷತೆ ಶಂಕರ್ ಅವರು ಏನು ಈ ಪುತ್ಥಳಿ ಅನಾವರಣ ಮಾಡಬೇಕು ಅಂತ ಪಣ ತೊಟ್ಟಿದ್ರು. ಸತತ ನಾನು ಕಂಡಂಗೆ ಒಂದು ಎರಡು ಮೂರು ವರ್ಷದಿಂದ ನಡೀತಾ ಇದೆ ಈ ಯುದ್ಧ. ಆ ಯುದ್ಧದಲ್ಲಿ ಇವತ್ತು ಅವರು ಜಯಶಾಲಿ ಆಗಿದ್ದಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವ್ರ ಶ್ರಮ, ಅವ್ರ ಕಷ್ಟ, ಇವಾಗ ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ನಾವು ಬಾಯಲ್ಲಿ ಹೇಳೋದು ಸುಲಭ, ಅದನ್ನು ಕಾರ್ಯಕ್ರಮನ ಅನುಷ್ಠಾನಕ್ಕೆ ತರೋದಿದೆಯಲ್ಲ, ಅದರಿಂದ ಅವರು ಒಂದು ಆ ಪಡೆಯ ಶ್ರಮ ಇರುತ್ತಲ್ಲ, ಆ ಶ್ರಮನ ಅನುಭವಿಸ್ದವ್ರಿಗೆ ಗೊತ್ತಾಗೋದು. ಸೊ ಅದರಲ್ಲಿ ಅವರು ಇವತ್ತು ಯಶಸ್ವಿ ಆಗಿದ್ದಾರೆ. ಸಂಜೆ ಪುತ್ಥಳಿ ಅನಾವರಣ ಆಗಲಿದೆ. ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿ ಏನಿದೆ ಈ ರಾಜಾಜಿನಗರದ ಹೃದಯ ಭಾಗದಲ್ಲಿ ಎಲ್ಲೂ ಇಲ್ಲ. ನಾನು ಕಂಡಂಗೆ ದಯಾನಂದ ನಗರ ಅದಿವಾಗ ಗಾಂಧಿನಗರ ಕ್ಷೇತ್ರಕ್ಕೆ ಮೂಲೆಯಲ್ಲಿ ಇರೋದ್ರಿಂದ ಅದು ನಮ್ಮ ರಾಜಾಜಿನಗರಕ್ಕೆ ಸೇರಲ್ಲ. ಇವತ್ತು ನಾನಾಗಲಿ ಇನ್ನೊಬ್ಬರಾಗಲಿ ಪ್ರತಿಯೊಂದು ಮಹಿಳೆ ಈ ಮಟ್ಟಕ್ಕೆ ಒಂದು ಸಮ್ ಸಾಮಾಜಿಕವಾಗಿ ಈ ಸೊಸೈಟಿಲಿ ಬಂದು ಆಚೆ ನಿಲ್ಲೋದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂಥ ಸಂವಿಧಾನದ ಭಿಕ್ಷೆಯಿಂದನೇ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನದಲ್ಲಿ ಈ ಕಾರ್ಯಕ್ರಮ ಇವತ್ತು ಏನು ಆಗ್ತಾ ಇದೆ, ಈ ಕಾರ್ಯಕ್ರಮ ಮುಂದಿನ ದಿನದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಿಗೂ ಪ್ರೇರಣೆ ಆಗಬೇಕು. ಮತ್ತು ಈ ಜಾಗದಲ್ಲಿ ಇನ್ನೂ ಅತಿ ಹೆಚ್ಚು ಕಾರ್ಯಕ್ರಮವನ್ನು ಅವ್ರು ಮಾಡಿಕೊಂಡು ಬರಬೇಕು. ಅದಕ್ಕೆ ಸ್ಥಳೀಯ ಮುಖಂಡರೆಲ್ಲರೂ ಪ್ರೋತ್ಸಾಹ ಇದ್ದೇ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಗೃಹ ಉದ್ಘಾಟನೆ ಮಾಡೋದಕ್ಕೆ ನಮ್ಮ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಕೆ ಪಿ ಸಿ ಸಿ ಮಾಜಿ ಅಧ್ಯಕ್ಷರು, ಅವರ ಅಧ್ಯಕ್ಷತೆಯಲ್ಲಿ ಸಂಜೆಯ ಕಾರ್ಯಕ್ರಮ ನಡೆಯಲಿದೆ. ಅದು ತುಂಬ ಸಂತೋಷಕರವಾದ ವಿಷಯ. ಪರಮೇಶ್ವರ್ ಸಾಹೇಬರು ಯಾವತ್ತಿದ್ರೂ ಕನ್ನಡ ಮನಸ್ಸುಗಳಿಗಾಗಿ, ಕನ್ನಡ ಪರ ಹೋರಾಟಗಾರರಾಗಿ ಯಾವಾಗೂ ಅವರು ಉತ್ಸಾಹ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅದೇ ರೀತಿ ಶಂಕರ್ ಅಂಡ್ ಟೀಮ್ ಇವ್ರು ಯಾರಿದ್ದಾರೋ ಅವ್ರಿಗೂ ಅದೇ ಥರ ಪ್ರೋತ್ಸಾಹ ಕೊಡ್ತಾರೆ ಅಂತ ಹೇಳಿ ಅವರು ಈ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಜನ ಸೇರಿ ಇವ್ರಿಗೆ ಇನ್ನೂ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಹೇಳೋದಕ್ಕೆ.